ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಇವತ್ತು ಏನು ಸ್ಪೆಷಲ್ ಡೇ ಅಂತ ನಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಎಸ್, ಶಿಕ್ಷಕರ ದಿನಾಚರಣೆ. ಹಾಗಾಗಿ ನನ್ನ ಎಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ಶಿಕ್ಷಕರ ದಿನಾಚರಣೆಯ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ನೆಕ್ಸ್ಟ್ ಇದು ನಮಗೆ TET ಪರೀಕ್ಷೆ ಆಗಿರ್ಬೋದು, G P S T R, H S T R, ಹಾಗೆಯೇ ಪಿ ಎಸ್ ಟಿ ಆರ್ ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತಾ ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಮಗುವು ವಸ್ತುವೊಂದನ್ನು ನೋಡಿದಾಗ ಅದನ್ನು ಅದರ ಕ್ರಿಯೆಗಳ ಮೂಲಕ ತಿಳಿದುಕೊಳ್ಳುತ್ತದೆ, ಈ ಹಂತ ಯಾವ ಕೌಶಲ್ಯಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಮಗು ಯಾವುದೇ ಒಂದು ವಸ್ತುವನ್ನು ನೋಡಿದ ತಕ್ಷಣ ಅದನ್ನು ಅದರ ಒಂದು ಕ್ರಿಯೆ ಕ್ರಿಯೆಗಳ ಮುಖಾಂತರ, ಚಲನವಲನಗಳ ಮುಖಾಂತರ ತಿಳ್ಕೊಳ್ತಾ ಹೋಗುತ್ತೆ. ಇದು ಯಾವ ಹಂತದಲ್ಲಿ ಅದು ಇದರ ಒಂದು ಅರಿವಾಗುತ್ತೆ ಮಗುವಿಗೆ ಅಂತ. ಸೊ ಆಯ್ಕೆ ನೋಡಿ, ಸಂವೇದನಾಶೀಲ, ಪ್ರಯೋಗಾತ್ಮಕ, ಸಾಂಕೇತಿಕ ಮತ್ತು ಪ್ರಾದೇಶಿಕ ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನ ನೀವು ಗೆಸ್ ಮಾಡಬೇಕು, ಆಯ್ತಾ? ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ ಒನ್ ಸಂವೇದನಾಶೀಲ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎರಡನೇ ಪ್ರಶ್ನೆ, ಶಿಶುವಿನ ಬೆಳವಣಿಗೆಯ ಯಾವ ಹಂತದಲ್ಲಿ ಆಕಾರ ಮತ್ತು ಪರಿಣಾಮದ ತತ್ವವು ಕಾರ್ಯನಿರ್ವಹಿಸುತ್ತದೆ? ಶಿಶುವಿನ ಅಂದರೆ ಮಕ್ಕಳ ಬೆಳವಣಿಗೆಯ ಒಂದು ಹಂತದಲ್ಲಿ, ಮಗುವಿನ ಬೆಳವಣಿಗೆಯ ಹಂತದಲ್ಲಿ ಆಕಾರ ಮತ್ತು ಪರಿಣಾಮದ ಒಂದು ತತ್ವ ಏನಿದೆ ಯಾವ ಹಂತದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ ಅಂತ. ಸೊ ಸಂವೇದನಾಶೀಲ ಹಂತ, ಪೂರ್ವ ಆಪರೇಷನ್ ಹಂತ, ನಿರಂತರ ಆಪರೇಷನಲ್ ಹಂತ, ನಿರ್ದಿಷ್ಟ ಆಪರೇಷನಲ್ ಹಂತ ಅಂತ ಇದೆ. ಸರಿಯಾಗಿರುವಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ನಾಲ್ಕು, ನಿರ್ದಿಷ್ಟ ಆಪರೇಷನಲ್ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಈ ಒಂದು ಹಂತದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮಗುವಿನ ಒಂದು ಬೆಳವಣಿಗೆ ಬೆಳವಣಿಗೆ ಆಕಾರ ಮತ್ತು ಪರಿಣಾಮದ ತತ್ವ ಕಾರ್ಯನಿರ್ವಹಣೆ ಆಗ್ತಾ ಹೋಗುತ್ತೆ, ಕಾರ್ಯನಿರ್ವಹಿಸುವಂಥದ್ದು. ಸೊ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ, ವೈಗೋಟ್ಸ್ಕಿ ಅವರ ಪ್ರಕಾರ ಸಮಾನ ವಯಸ್ಸಿನ ಪೋಷಕರು ಮತ್ತು ಶಿಕ್ಷಕರು ಮಗುವಿನ ಬೆಳವಣಿಗೆಗೆ ಪ್ರಮುಖ ಕೊಡುಗೆ ನೀಡುತ್ತಾರೆ, ಈ ಒಂದು ಪರಿಕಲ್ಪನೆಯನ್ನ ಏನೆಂದು ಕರೆಯುತ್ತಾರೆ ಅಂತ. ಅಂದರೆ ವೈಗೋಟ್ಸ್ಕಿ ಅವ್ರು ಏನು ಹೇಳ್ತಾರೆ ಅಂದರೆ ಸಮಾನ ವಯಸ್ಸಿನ ಪೋಷಕರು ಮತ್ತು ಶಿಕ್ಷಕರು, ಟೀಚರ್ಸು ಮಗುವಿನ ಒಂದು ಬೆಳವಣಿಗೆಗೆ ಪ್ರಮುಖವಾಗಿರುವಂತಹ ಒಂದು ಕಾಂಟ್ರಿಬ್ಯೂಷನ್ ಕೊಡ್ತಾರೆ, ಕೊಡುಗೆ ಕೊಡ್ತಾರೆ. ಈ ಒಂದು ಕಾನ್ಸೆಪ್ಟನ್ನು ಏನಂತ ಹೇಳಿ ಕರೀತಾರೆ ಅಂತ ಹೇಳಿ ಪ್ರಶ್ನೆ. ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳಿದ್ದಾವೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವ ಸರಿಯಾಗಿರುವಂತಹ ಒಂದು ಉತ್ತರವನ್ನು ನೀವು ಗೆಸ್ ಮಾಡಿದ್ದೀರಾ ಅಂತ ಅನ್ಕೊಳ್ತಾ ನಾನು ಆನ್ಸರ್ನ ಹೇಳ್ತಾ ಹೋಗ್ತೀನಿ. ಸೊ ಆಯ್ಕೆ ಎರಡು, ವ್ಯಕ್ತಿ ಕೇಂದ್ರಿತ ಮನೋವಿಜ್ಞಾನದ ಮನೋವಿಜ್ಞಾನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಈ ಒಂದು ಕಾನ್ಸೆಪ್ಟನ್ನು ಏನಂತ ಹೇಳಿ ಕರೀತಾರೆ, ವ್ಯಕ್ತಿ ಕೇಂದ್ರಿತ ಮನೋವಿಜ್ಞಾನ ಅಂತ ಹೇಳಿ ಕರೆಯುವಂಥದ್ದು.
ನಾಲ್ಕನೇ ಒಂದು ಪ್ರಶ್ನೆ, ಮಗುವಿನ ಬೆಳವಣಿಗೆಯಲ್ಲಿ ಸಮಾನತೆ ಮತ್ತು ಸ್ವಯಂ ನಿಯಂತ್ರಣದಂತಹ ಕೌಶಲ್ಯಗಳನ್ನು ರೂಪಿಸಲು ಸಹಾಯ ಮಾಡುವಂತಹ ತತ್ವ ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಮಗುವಿನ ಬೆಳವಣಿಗೆಯಲ್ಲಿ ಸಮಾನತೆ ಮತ್ತು ಸ್ವಯಂ ನಿಯಂತ್ರಣದಂತಹ ಕೌಶಲ್ಯಗಳನ್ನು ರೂಪಿಸಲು ಸಹಾಯ ಮಾಡುವ ತತ್ವ ಯಾವುದು ಅಂತ. ಸೊ ಆಯ್ಕೆಗಳು ಹೊರಗಿನಿಂದ ಬರುವ ನಿಯಂತ್ರಣ, ತಮ್ಮಿಂದಲೇ ನಿಯಂತ್ರಣ, ಸಹಕಾರಿ ನಿಯಂತ್ರಣ, ಹಳೆಯ ಶೈಲಿಯ ನಿಯಂತ್ರಣ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಪ್ರಶ್ನೆಗೆ ಆಯ್ಕೆ ಎರಡು, ತಮ್ಮಿಂದಲೇ ನಿಯಂತ್ರಣ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಮಗುವಿನ ಬೆಳವಣಿಗೆಯ ಹಂತದಲ್ಲಿ ಪ್ರಾದೇಶಿಕ ನಂಬಿಕೆಗಳು ಮತ್ತು ಪೌರಾಣಿಕ ಕಥೆಗಳು ಅದರ ಚಿಂತನೆಗೆ ಯಾವ ರೀತಿಯಲ್ಲಿ ಪರಿಣಾಮ ಬೀರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆಯ್ಕೆಗಳು ನೋಡಿ, ಕಲಾತ್ಮಕ ಬೆಳವಣಿಗೆಯ ಬೆಳವಣಿಗೆ, ಕಲಿಕೆಯ ಮೇಲೆ ಪ್ರಭಾವ, ಸಾಮಾಜಿಕ ಮತ್ತು ಸಂವೇದನಾಶೀಲ ಜ್ಞಾನ ಮತ್ತು ಭಾಷೆಯ ಸಾಮರ್ಥ್ಯ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಐದನೇ ಪ್ರಶ್ನೆಗೆ ಆಯ್ಕೆ ಮೂರು, ಸಾಮಾಜಿಕ ಮತ್ತು ಸಂವೇದನಾಶೀಲ ಜ್ಞಾನ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಆರನೇ ಒಂದು ಪ್ರಶ್ನೆ, ಶಿಕ್ಷಣದಲ್ಲಿ ಪೋಷಕರು ಮತ್ತು ಶಿಕ್ಷಕರ ಪಾತ್ರವನ್ನ ವಿವರಿಸುವಂತಹ ಒಂದು ಸಿದ್ಧಾಂತ ಯಾವುದು ಅಂತಂದ್ರೆ, ನಮ್ಮ ಒಂದು Education ಸಿಸ್ಟಮ್ ಅಲ್ಲಿ ಶಿಕ್ಷಕರು ಮತ್ತೆ ಪೋಷಕರು ಈ ಇಬ್ಬರ ಒಂದು ಪಾತ್ರವನ್ನ ವಿವರಿಸ್ತಕ್ಕಂತಹ ಒಂದು ಸಿದ್ಧಾಂತ ಅಥವಾ ಒಂದು ಥಿಯರಿ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸಂವೇದನಾಶೀಲ ಕೌಶಲ್ಯ ಸಿದ್ಧಾಂತ, ಸಾಮಾಜಿಕ ರಚನಾತ್ಮಕ ಸಿದ್ಧಾಂತ, ವ್ಯಕ್ತಿ ಕೇಂದ್ರಿತ ಮನೋವಿಜ್ಞಾನ, ಜ್ಞಾನಾತ್ಮಕ ಅಂತರದ ವಲಯ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆರನೇ ಪ್ರಶ್ನೆಗೆ ಆಯ್ಕೆ ಎರಡು, ಸಾಮಾಜಿಕ ರಚನಾತ್ಮಕ ಸಿದ್ಧಾಂತ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಏಳನೇ ಒಂದು ಪ್ರಶ್ನೆ, ಪಿಯಾಜೆಯವರ ಪ್ರಕಾರ ಮಗುವಿನ ಯಾವ ಹಂತದಲ್ಲಿ ವ್ಯಕ್ತಿ ಕೇಂದ್ರಿತ ಚಿಂತನೆ ಪ್ರಮುಖವಾಗಿರುತ್ತದೆ? ಮಗುವಿನ ಯಾವ ಒಂದು ಹಂತದಲ್ಲಿ ವ್ಯಕ್ತಿ ಕೇಂದ್ರಿತ ಚಿಂತನೆ ಅನ್ನೋದು ಪ್ರಮುಖವಾಗಿರುತ್ತೆ ಪಿಯಾಜೆಯವರ ಪ್ರಕಾರ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆ ಒಂದು ಪೂರ್ವ ಆಪರೇಷನಲ್ ಹಂತ, ಆಯ್ಕೆ ಎರಡು ಸಂವೇದನಾಶೀಲ ಹಂತ, ಆಯ್ಕೆ ಮೂರು ನಿರಂತರ ಆಪರೇಷನಲ್ ಹಂತ, ಆಯ್ಕೆ ನಾಲ್ಕು ನಿರ್ದಿಷ್ಟ ಆಪರೇಷನಲ್ ಹಂತ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಯ್ಕೆ ಒಂದು ಪೂರ್ವ ಆಪರೇಷನಲ್ ಹಂತ. ಈ ಒಂದು ಹಂತದಲ್ಲಿ ವ್ಯಕ್ತಿ ಕೇಂದ್ರಿತ ಚಿಂತನೆ ಪ್ರಮುಖವಾಗಿರುತ್ತೆ ಅನ್ನೋದು ಆನ್ಸರ್ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಮಗುವಿನ ಬೆಳವಣಿಗೆಯ ಯಾವ ಹಂತದಲ್ಲಿ ಭಾಷಾ ಸಾಮರ್ಥ್ಯವು ಹೆಚ್ಚು ಬೆಳವಣಿಗೆ ಕಾಣುತ್ತದೆ? ಅಂದ್ರೆ ಮಕ್ಕಳ ಒಂದು ಬೆಳವಣಿಗೆಯ ಹಂತದಲ್ಲಿ ಭಾಷಾ ಸಾಮರ್ಥ್ಯ ಅಂತಕ್ಕಂಥದ್ದು ಯಾವ ಒಂದು ಟೈಮಲ್ಲಿ ಯಾವ ಒಂದು ಹಂತದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಂತ. ಆಪ್ಷನ್ ನೋಡಿ ಇಲ್ಲಿ, ಪೂರ್ವ ಆಪರೇಷನಲ್ ಹಂತ, ನಿರಂತರ ಆಪರೇಷನಲ್ ಹಂತ, ಸಂವೇದನಾಶೀಲ ಹಂತ, ನಿರ್ದಿಷ್ಟ ಆಪರೇಷನಲ್ ಹಂತ ಅಂತ ಇದೆ. ಸೊ ಎಂಟನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಒಂದು ಪೂರ್ವ ಆಪರೇಷನಲ್ ಹಂತ. ಸೊ ಇದು ಕೂಡ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ, ವೈಗೋಟ್ಸ್ಕಿ ಅವರ ಪ್ರಕಾರ ಮಗುವಿನ ಬೆಳವಣಿಗೆಯಲ್ಲಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂಶಗಳ ಪಾತ್ರ ಏನು ಅಂತ ಕೇಳಿದ್ದಾರೆ. ವೈಗೋಟ್ಸ್ಕಿ ಅವರ ಪ್ರಕಾರ ಮಗುವಿನ ಬೆಳವಣಿಗೆಯಲ್ಲಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂಶಗಳ ಒಂದು ಪಾತ್ರ ಏನು, ಯಾವ ರೀತಿಯಾದಂತಹ ಒಂದು ರೋಲ್ನ ಪ್ಲೇ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ ಎರಡು, ಇದು ಜ್ಞಾನಾತ್ಮಕ ಬೆಳವಣಿಗೆಯ ಮೇಲೆ ನೇರ ಪ್ರಭಾವವನ್ನು ಬೀರುತ್ತೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಆಯ್ಕೆ ಎರಡು ಸರಿಯಾದ ಉತ್ತರ ಆಗಿರುತ್ತೆ. ಹತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮಗುವಿನ ಬೆಳವಣಿಗೆಯ ಹಂತದಲ್ಲಿ ಪ್ರಾದೇಶಿಕ ನಂಬಿಕೆಗಳು ಮತ್ತು ಪೌರಾಣಿಕ ಕಥೆಗಳು ಅದರ ಚಿಂತನೆಗೆ ಯಾವ ರೀತಿಯಲ್ಲಿ ಪ್ರಭಾವವನ್ನು ಬೀರುತ್ತೆ ಅಂತಂದ್ರೆ, ಮಗು ಬೆಳವಣಿಗೆಯ ಹಂತದಲ್ಲಿ ಇರಬೇಕಾದ್ರೆ ಈ ಒಂದು ಪ್ರಾದೇಶಿಕ ನಂಬಿಕೆಗಳಾಗಿರ್ಬೋದು ಮತ್ತು ಪೌರಾಣಿಕ ಕಥೆಗಳು ಮಗುವಿನ ಬೆಳವಣಿಗೆಯ ಮೇಲೆ ಯಾವ ರೀತಿಯಾದಂತಹ ಒಂದು ಪ್ರಭಾವವನ್ನು ಬೀರುತ್ತೆ ಅಂತ ಪ್ರಶ್ನೆ, ಹತ್ತನೇ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ: ಕಲಿಕೆಯ ಮೇಲೆ ಪ್ರಭಾವ, ಕಲಾತ್ಮಕ ಬೆಳವಣಿಗೆ, ಸಾಮಾಜಿಕ ಮತ್ತು ಸಂವೇದನಾಶೀಲ ಜ್ಞಾನ, ಭಾಷಾ ಸಾಮರ್ಥ್ಯ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಏನು ಅನ್ನೋದನ್ನು ನೀವು ಗೆಸ್ ಮಾಡಿದ್ದೀರಲ್ಲ, ಎಸ್, ಆಪ್ಷನ್ ಮೂರು, ಸಾಮಾಜಿಕ ಮತ್ತು ಸಂವೇದನಾಶೀಲ ಜ್ಞಾನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹನ್ನೊಂದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪಿಯಾಜೆಯವರ ಜ್ಞಾನಾತ್ಮಕ ಅಭಿವೃದ್ಧಿ ಸಿದ್ಧಾಂತದಲ್ಲಿ ಶಿಶುವಿನ ಯಾವ ಹಂತವು ಪ್ರಮುಖವಾಗಿ ಕಲ್ಪನಾತ್ಮಕ ಚಿಂತನೆಯನ್ನ ಪ್ರದರ್ಶಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಹನ್ನೊಂದನೇ ಪ್ರಶ್ನೆಗೆ ನೋಡಿ, ಸಂವೇದನಾಶೀಲ ಹಂತ, ಪೂರ್ವ ಆಪರೇಷನಲ್ ಹಂತ, ನಿರ್ದಿಷ್ಟ ಆಪರೇಷನಲ್ ಹಂತ ಮತ್ತು ಔಪಚಾರಿಕ ಆಪರೇಷನಲ್ ಹಂತ ಅಂತ. ಸೊ ಇಲ್ಲಿ ಆಯ್ಕೆ ನಾಲ್ಕು ನೋಡಿ, ಇಲ್ಲಿ ಆಪರೇಷನಲ್ ಔಪಚಾರಿಕ ಹಂತ ಏನಿದೆ ಅಲ್ಲ, ಸೊ ಇಲ್ಲಿ ಜ್ಞಾನಾತ್ಮಕ ಅಭಿವೃದ್ಧಿ ಸಿದ್ಧಾಂತದಲ್ಲಿ ಆ ಕಲ್ಪನಾತ್ಮಕ ಚಿಂತನೆಯನ್ನ ಪ್ರದರ್ಶಿಸ್ತಾರೆ ಅಂತ ಪ್ರದರ್ಶಿಸುತ್ತೆ ಅಂತ. ಸೊ ಅದಕ್ಕೆ ಆಯ್ಕೆ ನಾಲ್ಕು ಆಪರೇ ಏನ್ ಏನಂತ ಹೇಳಿದೆ, ಔಪಚಾರಿಕ ಆಪರೇಷನಲ್ ಹಂತ, ಇದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹನ್ನೆರಡನೇ ಒಂದು ಪ್ರಶ್ನೆ, ವೈಗೋಟ್ಸ್ಕಿ ಅವರ ಪ್ರಕಾರ ಮಗುವಿನ ಕಲಿಕೆಗೆ ಜ್ಞಾನಾತ್ಮಕ ಅಂತರದ ವಲಯದ ಪ್ರಮುಖ ಪಾತ್ರವೇನು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ವೈಗೋಟ್ಸ್ಕಿ ಅವರ ಪ್ರಕಾರ ಮಗುವಿನ ಕಲಿಕೆಗೆ ಜ್ಞಾನಾತ್ಮಕ ಅಂತರದ ವಲಯದ ಪ್ರಮುಖ ಪಾತ್ರವೇನು ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಎಷ್ಟನೇ ಪ್ರಶ್ನೆ ಇದು? ಹನ್ನೆರಡನೇ ಪ್ರಶ್ನೆಗೆ ಆಯ್ಕೆಗಳು ಈ ರೀತಿ ಇದೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆಯ್ಕೆ ನಾಲ್ಕು ನೋಡಿ, ಇಲ್ಲಿ ಮಗುವು ಆ ಸ್ವತಃ ಏನು ಕಲಿಬಹುದು ಮತ್ತೆ ಬೇರೆಯವರ ಸಹಾಯದಿಂದ ಏನನ್ನು ಕಲಿಯಬಹುದು ಅನ್ನೋದ್ರ ನಡುವಿನ ಅಂತರ. ಸೊ ಇದು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರುತ್ತೆ. ಅಂದ್ರೆ ಜ್ಞಾನಾತ್ಮಕ ಅಂತರದ ವಲಯದ ಪ್ರಮುಖ ಪಾತ್ರ ಏನು ಅಂತ ಅಂದಾಗ ಮಗುವು ಸ್ವತಃ ಅದೇ ಏನನ್ನ ಕಲಿಬಹುದು ಅಥವಾ ಬೇರೆಯವರಿಂದ ಏನನ್ನ ಕಲಿಬಹುದು ಅನ್ನೋದ್ರ ನಡುವೆ ಇರ್ತಕ್ಕಂತಹ ಒಂದು ವ್ಯತ್ಯಾಸ ಏನಿದೆ ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ಹದಿಮೂರನೇ ಒಂದು ಪ್ರಶ್ನೆ, ಹಾರ್ವರ್ಡ್ ಗಾರ್ಡನ್ ರವರ ಬಹುಮುಖಿ ಬುದ್ಧಿಮತ್ತೆಯ ಸಿದ್ಧಾಂತದ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಭಾವನೆಗಳನ್ನ ಮತ್ತೆ ಆಲೋಚನೆಗಳನ್ನ ಅರ್ಥ ಮಾಡಿಕೊಳ್ಳುವ ಮತ್ತೆ ನಿರ್ವಹಿಸುವ ಸಾಮರ್ಥ್ಯವನ್ನ ಯಾವ ರೀತಿಯ ಬುದ್ಧಿಮತ್ತೆ ಎಂದು ಪರಿಗಣಿಸಲಾಗಿದೆ ಅಂತ ಪ್ರಶ್ನೆ ನಾವು ನೀಟಾಗಿ ಅರ್ಥ ಮಾಡ್ಕೋಬೇಕು. ಆ ಬಹುಮುಖಿ ಬುದ್ಧಿಮತ್ತೆ ಸಿದ್ಧಾಂತ ಬಂದು ಹಾರ್ವರ್ಡ್ ಗಾರ್ಡನ್ ರವರು ಬರ್ ಅವರ ಒಂದು ಸಿದ್ಧಾಂತ ಆಗಿರುತ್ತೆ. ಸೊ ಆ ಒಂದು ಸಿದ್ಧಾಂತದ ಪ್ರಕಾರ ಒಬ್ಬ ವ್ಯಕ್ತಿ ಆತನ ಭಾವನೆಗಳನ್ನ ಮತ್ತೆ ಆತನ ಕೆಲವೊಂದು ಯೋಚನೆಗಳನ್ನ ಆಲೋಚನೆಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತೆ ಅದನ್ನ ನಿರ್ವಹಣೆ ಮಾಡುವಂತಹ ಒಂದು ಸಾಮರ್ಥ್ಯವನ್ನ ನಾವು ಯಾವ ರೀತಿಯ ಬುದ್ಧಿಮತ್ತೆ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ ಅಂತ ಪ್ರಶ್ನೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ ಹದಿಮೂರನೇ ಪ್ರಶ್ನೆಗೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಆಪ್ಷನ್ ಮೂರು ವ್ಯಕ್ತಿಗತ ಬುದ್ಧಿಮತ್ತೆ ಅಂತ ಹೇಳಿ ನಾವು ಕರಿತೀವಿ, ಆಯ್ತಾ? ವ್ಯಕ್ತಿಗತ ಬುದ್ಧಿಮತ್ತೆ ಆಪ್ಷನ್ ಮೂರು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹದಿನಾಲ್ಕನೇ ಒಂದು ಪ್ರಶ್ನೆ, ಪಿಯಾಜೆಯವರ ಪೂರ್ವ ಆಪರೇಷನಲ್ ಹಂತದಲ್ಲಿ ಮಗುವಿನ ಪ್ರಮುಖ ಗುಣಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ವ್ಯಕ್ತಿ ಕೇಂದ್ರಿತ ಚಿಂತನೆ ಅನ್ನೋದು ಆನ್ಸರ್ ಆಗುತ್ತೆ. ಪಿಯಾಜೆಯವರ ಪೂರ್ವ ಆಪರೇಷನಲ್ ಹಂತದಲ್ಲಿ ಮಗುವಿಗೆ ಇರ್ತಕ್ಕಂತಹ ಮಗುವಿನಲ್ಲಿ ಇರುವಂತಹ ಒಂದು ಪ್ರಮುಖ ಗುಣಲಕ್ಷಣ ಅಂತ ಬಂದಾಗ ಆಪ್ಷನ್ ಒಂದು ವ್ಯಕ್ತಿ ಕೇಂದ್ರಿತ ಚಿಂತನೆ ಅನ್ನೋದು ಆನ್ಸರ್ ಆಗುತ್ತೆ. ಹದಿನೈದನೇ ಒಂದು ಪ್ರಶ್ನೆ, ಶಿಶುವಿನ ಬೆಳವಣಿಗೆಯ ಯಾವ ಹಂತದಲ್ಲಿ ಪ್ರಯೋಗಾತ್ಮಕ ಕೌಶಲ್ಯಗಳು ಪ್ರಮುಖವಾಗುತ್ತವೆ ಅಂತ ಪ್ರಶ್ನೆ ಕೇಳಿದರೆ ಸಂವೇದನಾಶೀಲ ಹಂತ, ಪೂರ್ವ ಆಪರೇಷನಲ್ ಹಂತ, ನಿರ್ದಿಷ್ಟ ಆಪರೇಷನಲ್ ಹಂತ, ಔಪಚಾರಿಕ ಆಪರೇಷನಲ್ ಹಂತ ಅಂತ. ಸೊ ಈ ಒಂದು ಹದಿನೈದನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು ಔಪಚಾರಿಕ ಆಪರೇಷನಲ್ ಹಂತ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಅಂದ್ರೆ ಶಿಶುವಿನ ಅಂದ್ರೆ ಮಗುವಿನ ಒಂದು ಬೆಳವಣಿಗೆಯ ಹಂತದಲ್ಲಿ ಆ, ಯಾವ ಹಂತದಲ್ಲಿ ಅಂತ ಕೇಳಿರೋದು. ಸೊ ಔಪಚಾರಿಕ ಆಪರೇಷನಲ್ ಹಂತದಲ್ಲಿ ಪ್ರಯೋಗಾತ್ಮಕ ಕೌಶಲ್ಯಗಳು ಬಹಳಾನೇ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.